ಅದು ನಮ್ಮ ಡ್ಯೂಟಿ ಅಲ್ಲ ಅದು, ನಮ್ಮದು ಶಿಫಾರಸು ಮಾಡೋದು ಅಷ್ಟೇ ಡ್ಯೂಟಿ.
ಕೇಂದ್ರ ಸರ್ಕಾರ ಮೇಲೆ ಒತ್ತಡ.
ಮಾಡಬೇಕಾದ ಸಂಬಂಧಪಟ್ಟ ಇಲಾಖೆಯವರು ಮಾಡಬೇಕು, ಅದು ಕೇಂದ್ರ ಸರ್ಕಾರ ವ್ಯಾಪ್ತಿಗೆ. ಸೊ ಇಂಥವು ಭಾಳಷ್ಟು ಈಗಾಗಲೇ ರಿಕಮೆಂಡ್ ಮಾಡಿದರೆ ಕೆಲವು ಮಾಡಿದ್ದಾರೆ, ಇನ್ನು ಕೆಲವು ಪೆಂಡಿಂಗ್ ಇದಾವೆ, ಮಾಡಿದ್ರೆ ಒಳ್ಳೆಯದು.
ಬಿಹಾರ ಎಲೆಕ್ಷನ್ದಲ್ಲಿ ತೀವ್ರ ಹಿನ್ನಡೆ ಆಗುತ್ತೆ ಸರ್ ಪಕ್ಷಕ್ಕೆ.
ಅದು ಅಲ್ಲಿ ಲೆಕ್ಕಾಚಾರ ತಪ್ಪಿರ್ಬೋದು, ಅಸೆಸ್ಮೆಂಟ್ ಮಾಡಲಿಕ್ಕೆ ಆಗಿಲ್ಲ ಬಹುಶಃ. ಯಾವುದು ಏನೋ ಅಂತ ಮಾಡಲಿಕ್ಕೆ ನಾವು ಫೇಲ್ ಆಗಿದೆ, ಅದಕ್ಕೆ ಈ ರಿಸಲ್ಟ್ ಬಂದಿದೆ.
ಏನು ಇರ್ಬೋದು ಸರ್, ಏನಾದ್ರು
ಗೊತ್ತಿಲ್ಲ, ಅಲ್ಲಿ ಸ್ಟಡಿ ಮಾಡ್ಬೇಕು, ಯಾಕಂದ್ರೆ ನಾವು ಅಲ್ಲಿ ಅದರಿಂದ ಭಾಳ ದೂರ ಇದ್ದೀವಿ.
ಸರ್, ಈ ಬಾರಿ ನಿರೀಕ್ಷೆ ಇದೆ ಸರ್, ಬಿಹಾರದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತಾ ಏನು?
ಬಿಹಾರದಲ್ಲಿ
ಇಂಥ ಆಶೆ ಭಾಳಷ್ಟು ಆಸೆ ಇಟ್ಕೊಂಡಿದ್ರು ಎಲ್ಲರೂ. ಹರಿಯಾಣದಲ್ಲಿ ಕೂಡ ನಾವು ಭಾಳ ಹತ್ತಿರದಿಂದ ಸೋತೀವಿ. ಸೊ ಕೆಲವು ರಾಜ್ಯದಲ್ಲಿ ಭಾಳ ಹತ್ತಿರದಿಂದ ಸೋತೀವಿ, ಕೆಲವನ್ನ ಭಾಳ ಇದೆಲ್ಲ ಆಗೋದು ಚುನಾವಣೆಯಲ್ಲೆಲ್ಲ ನಡೆಯುವಂಥ ವ್ಯವಸ್ಥೆ ಅಷ್ಟೇ.
ರಾಜ್ಯ ಬಿಜೆಪಿ ನಾಯಕರು,
EVM ಬಗ್ಗೆನೂ ಸಾಕಷ್ಟು ಆರೋಪಗಳು ಬರ್ತಿದೆ.
ಅದು ಇದೆ, ಮೊದಲಿಂದ ಇದೆ, ಕೊನೆವರೆಗೆ ಇದ್ದೇ ಇರೋದು. EVM ಬಗ್ಗೆ ಯಾವಾಗಲೂ ಡೌಟ್ಫುಲ್ ಇದ್ದೇ ಇದೆ. ಅದನ್ನು ಕೇಂದ್ರ ಸರ್ಕಾರ ಅದ್ರ ಬಗ್ಗೆ ಸ್ಪಷ್ಟನೆ ಪಡಿಸುವವರೆಗೆ ಇದು ಡೌಟ್ಫುಲ್ ಇರುವವರೆಗೆ.
ಬಿಜೆಪಿ ನಾಯಕರು
ಈಗೇನು ಆಗಿದೆ ಅಂತೀರಾ ಸರ್? ಈಗ ಆಗಿದೆ ಅಂತೀರಾ ಅಥವಾ ಹೆಂಗೆ ಸರ್, ವರ್ಕೌಟ್ ಆಗಿದೆ ಅಂತ?
ಅಲ್ಲಿ ಏನಾದರೂ ವರ್ಕೌಟ್ ಆಗಿದೆ ಅಂತ
ನೋಡಿ, ಸ್ಟಾರ್ಟಿಂಗಿಂದನೂ ಅದ್ರ ಬಗ್ಗೆ ಎಲ್ಲರೂ ಡೌಟ್ ಮಾಡ್ತಿದ್ದಾನೆ, ಆದರೆ ಅದನ್ನು ಸ್ಪಷ್ಟೀಕರಣ ಕೊಡೋದು ಅದು ಆಗೋದಿಲ್ಲ ಅನ್ನೋದನ್ನು ಕೇಂದ್ರ ಸರ್ಕಾರ ಚುನಾವಣಾ ಆಯೋಗದ ಸ್ಪಷ್ಟಪಡಿಸಿದಾಗ ಅದಕ್ಕೊಂದು ಕ್ಲಾರಿಟಿ ಇಲ್ಲ ಅಂದ್ರೆ ನನಗೆ ಈ ರೋಗ ಇದೆ, ಇದು ರೋಗ ಇದೆ, ಅದು ವಾಸಿ ಆಗೋಲ್ಲ ವಾಸಿ ಆಗೋಲ್ಲ ಅಂತ ಹಂಗೆ ಹಂಗೆ ಇದು ಅದನ್ನು ಸಹ ಸ್ಪಷ್ಟೀಕರಣ ನೀಡೋರು ಯಾರ್ರೀ? ಚುನಾವಣಾ ಆಯೋಗ. ಅವ್ರ ಮೇಲೆ ಸರ್ಕಾರ ಇದೆ, ಅವರೇ ಅದಕ್ಕೆ ಒಂದು ಇತಿಶ್ರೀ ಹಾಡ್ಬೇಕಂತ.
ಸರ್, ನೀವು ರಾಜ್ಯ ಬಿಜೆಪಿ ನಾಯಕರು ಇದೇ ಒಂದು ಫಲಿತಾಂಶ ಕರ್ನಾಟಕದಲ್ಲಿ 28ಕ್ಕೆ ಮರುಕಳಿಸ್ತಂತ.
ಸರ್? ಈಗ ಅಲ್ಲಿ
ಅದು ನೋಡೋಣ, ಇನ್ನೂ ದೂರ ಇದೆ, 30 ತಿಂಗಳಿದೆ ಇನ್ನೂ. ಆಮಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಈಗ ಅಥವಾ ಅಷ್ಟು ದೂರಿಂದ ಈಗ ಚರ್ಚೆ ಮಾಡೋದು ಅನಾವಶ್ಯಕ ರೀ.
ಸರ್, ನಿನ್ನೆ ಝೂನಲ್ಲಿ 28 ಕೃಷ್ಣ ಮೃಗಗಳು ಡೆತ್ ಆಗ್ಯಾವೆ.
ಹೌದೌದು, ಅದು ರೋಗದಿಂದ ಅಂತ ಪ್ರಾಥಮಿಕ ವರದಿಯಿಂದ ಬಂದಿದೆ. ಆದರೂ ಎನ್ಕ್ವೈರಿ ಮಾಡ್ತಿದ್ದಾರೆ, ನೋಡೋಣ. ಅದು ಯಾವುದೋ ಒಂದು ರೋಗ ಇದೆ ಅಂತ, ಅದು ಆ ಕಾಯಿಲೆಯಿಂದ ಮೃತಪಟ್ಟಿದೆ ಅಂತ ಹೇಳಿದ್ದಾರೆ. ಆದರೂ ಇನ್ನು ಅವ್ರಿಗೆ ಸಂಬಂಧಪಟ್ಟ ಅದಕ್ಕೆ ಎಕ್ಸ್ಪರ್ಟ್ ಬಂದು ಯಾವ ಹಂಗೆ ಸಾವಾಗಿದೆ ಅಂತ ಅವ್ರು ವರದಿ ಕೊಟ್ಟ ಮುಂದೆ.
ಸರ್ 13 ತಾರೀಕಿಗೆ 14 ತಾರೀಕಿಗೆ 8 ಸಾಯ್ತದೆ ಸರ್.
ಸರಿ
ಅವಾಗ ಇವ್ರು ಮುನ್ನೆಚ್ಚರಿಕೆ ತಗೊಂಡಿಲ್ಲ ಅನ್ನುವಂಥದ್ದು ಗಂಭೀರವಾದಂಥ ಆರೋಪ ಸರ್.
ಅದೇ ಈಗ ಅದು ಎನ್ಕ್ವೈರಿ ಒಳಗೆ ಬರಬೇಕಲ್ಲ, ಅದೇ ಈಗ ಎನ್ಕ್ವೈರಿ ಮಾಡಿದ್ರೆ ನಾವು ಹೇಳಲಿಕ್ಕಾಗೋಲ್ಲ. ಎನ್ಕ್ವೈರಿ ನೇಮಿಸಿದ್ದಾರೆ.
ಯಾಕೆಂದ್ರೆ ಒಂದಲ್ಲ ಎರಡಲ್ಲ ಸರ್, ಸುಮಾರು 28 ಕೃಷ್ಣ ಮೃಗಗಳು ಅಳಿವಿನಂಚಿನಲ್ಲಿ ಇರುವಂಥವು.
ಎರಡು ಸರಿ ಆಗಿದಾವ ಸರ್.
ಅದೇ ಈಗ ಅವರ ಫಾರೆಸ್ಟ್ ಸಚಿವರು ಈಗಾಗಲೇ ಅದಕ್ಕೆ ಆದೇಶ ಮಾಡಿದ್ದಾರೆ. ತನಿಖೆ ಬಂದ್ಮ್ಯಾಗ ನೋಡೋಣ, ಅದ್ರ ಯಾರ ಬಗ್ಗೆ ಕ್ರಮ ಕೈಗೊಳ್ಳಬೇಕು, ಏನ ಆಗಿದೆ ಅಂತ ವೇಟ್ ಮಾಡಬೇಕು.
ಸರ್, ಈಗ ದೆಹಲಿ ಹೋಗಿದ್ರೆ ಭೇಟಿ, ನಾಯಕರು ಭೇಟಿ ಆಗಿದ್ರೆ ರಾಜ್ಯ ರಾಜಕಾರಣದ ಬಗ್ಗೆ ಏನಾದ್ರು ಚರ್ಚೆ ಆಗಿದೆ?
ಇಲ್ಲ ಇಲ್ಲ ಇಲ್ಲ, ಯಾವುದೇ ರಾಜಕೀಯ ವಿಷಯ ಚರ್ಚೆ ಇಲ್ಲ. ಸುನೀಲ್ ಹನುಮಣ್ಣ ಅವರು ಉಪಾಧ್ಯಕ್ಷ ಆದರು, ಅವ್ರಿಗೆ ಹಿನ್ನೆಲೆಯಲ್ಲಿ ಜನರಲ್ ಸೆಕ್ರೆಟರಿಗೆ ಭೇಟಿ ಆಗ್ಲಿಕ್ಕೆ ಹೋಗಿದ್ದೀವಿ ಅಷ್ಟೇ.
ಹಾಂ, KPCC ಅಧ್ಯಕ್ಷ ವಿಚಾರವಾಗಿ ಏನಾದ್ರು ಚರ್ಚೆ ಆಗಿದೆ ಸರ್?
ಬರೋ ದಿನದಲ್ಲಿ ಸತೀಶ್ ಜಾರಕಿಹೊಳಿ ಅವರು KPCC ಅಧ್ಯಕ್ಷರಾಗ್ತಾರೆ ಅನ್ನೋ ನಿಟ್ಟಿನಲ್ಲಿ ಚರ್ಚೆ ಆಗ್ತಿದೆ.
KPCC ಅಧ್ಯಕ್ಷರಾಗ್ತಾರೆ
ಇಲ್ಲೆಲ್ಲ ಚರ್ಚೆ ಆಗ್ತಿರ್ತಲ್ಲ, ಅದೇನು 6 ಕೋಟಿ ಜನಸಂಖ್ಯೆ ಇದೆ, ತಮ್ಗೆ ಬೇಕಾದಂಗೆ ಹೆಂಗೆ ಬೇಕಾದಂಗೆ ಚರ್ಚೆ ಮಾಡ್ತಾನೆ ಇರ್ತಾರೆ. ಚರ್ಚೆಗೆ ಯಾವುದೇ ಕಡಿವಾಣ ಇಲ್ಲಲ್ಲ.
ಸರ್
ಅಲ್ಲ, ಮುಂದಿನ ಚುನಾವಣೆ ಗಮನದಲ್ಲಿಟ್ಕೊಂಡು ಈಗ ನೀವು ಆದ್ರೆ ಅನುಕೂಲ ಆಗುತ್ತೆ ಅನ್ನುವಂಥ ಪಕ್ಷದ ಲೆಕ್ಕಾಚಾರ ಇದೆ.
ಯಾಕೆಂದ್ರೆ ಸಿದ್ದರಾಮಯ್ಯ ನಂತರದಲ್ಲಿ ಅಹಿಂದ ನಾಯಕರಿಗೆ ತಾವು ಗುರುತಿಸ್ಕೊಳ್ತಿದ್ದಾರೆ ಸರ್. ಇದರಿಂದ ನೀವೇನಾದ್ರೂ KPCC ಅಧ್ಯಕ್ಷರಾದ್ರೆ ಪಕ್ಷಕ್ಕೆ ಒಂದು ಅನುಕೂಲ ಆಗತ್ತೆ ಅನ್ನೋ ನಿಟ್ಟಿನಲ್ಲಿ,
ಪಕ್ಷಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಚರ್ಚೆಗಳು ನಡೀತಾ ಇದೆ ಸರ್.
ಅದಿಲ್ಲ ಸರ್, ಅದು ಆ ಪಕ್ಷ ಆ ಪಕ್ಷ ತೀರ್ಮಾನ ಮಾಡೋದು ನಾವಲ್ಲ.
ಆ ನಿಟ್ಟಿನಲ್ಲಿ ಹೈಕಮಾಂಡ್ ಕೂಡ ಒಂದ್ ವೇಳೆ ನಿರ್ಧಾರ ಮಾಡಿದ್ರೆ ತಾವು ಸ್ವೀಕಾರ ಮಾಡ್ತಾರೆ.
ಕೊಟ್ಟರೆ ಸರ್
ಇಲ್ಲ, ನೀವು ಮುಂದೆ ಅಧ್ಯಕ್ಷರಾಗ್ತೀರ ಅಂತೇಳಿ ಈಗ ಹೊಸ ಹೆಲಿಕಾಪ್ಟರ್ ತೊಗೊಂಡಿರಿ ಅನ್ನುವಂಥದ್ದು ಲೆಕ್ಕಾಚಾರ. ಅದೇ ಮುನ್ಸೂಚನೆ
ಅಧಿವೇಶನ
ಹಳೇದು ಇತ್ತು, ನಮ್ದು ಹಳೇದು ಇತ್ತು,
ಅಲ್ಲ, ಅದು ಕೊಟ್ಟ
ಎಲ್ಲ ಹೊಸ
ಹಳೇದು ಇತ್ತು ಅಂದ್ರೆ ಎಕ್ಸ್ಚೇಂಜ್ ಮಾಡೀವಿ ಅಷ್ಟೇ.
ಹೊಸ ಹೆಲಿಕಾಪ್ಟರ್ ಇನ್ನು ವಾಲ್ಮೀಕಿ ಪೇಟೆ ಪಯಣ ಮಾಡಿದ್ರು ಸರ್, ಹೇಗಿತ್ತು ಸರ್ ಹೊಸ ಹೆಲಿಕಾಪ್ಟರ್ ಅನುಭವ?
ಈಗ ಬರೀ ಎಕ್ಸ್ಚೇಂಜ್ ಆಗಿದೆ ಅಷ್ಟೇ, ನಮ್ದೇನು ಹಳೇದು ಇತ್ತೇ ಇತ್ತು, ಅದೇನು ಪ್ರಶ್ನೆ ಇಲ್ಲ.
ನಿನ್ನೆ CM Siddaramaiah ಅವರು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವರನ್ನು ಭೇಟಿಯಾಗಿದ್ದಾರೆ. ಸಚಿವ ಸಂಪುಟ ವಿಸ್ತರಣೆ ಆಗತ್ತಾ ಅಥವಾ ಏನಾದರೂ ನಾಯಕತ್ವ ಬದಲಾವಣೆ ಏನಾದರೂ ಚರ್ಚೆ ಆಗಿದೆ?
ನೋಡಿ, ನಿನ್ನೆ ಭೇಟಿಯಾಗಿದ್ದಾರೆ, ಅವ್ರು ಏನು ಮಾತುಕತೆ ಆಗಿದೆ ಅವ್ರಿಗೆ ಗೊತ್ತು. ಇಬ್ಬರ ನಾಯಕರ ಮಧ್ಯ ಅದನ್ನು ಹೇಳ್ಬೋದು. ಬೆಂಗಳೂರಲ್ಲಿ ಮಾಧ್ಯಮದವ್ರು ಕೇಳ ಅಲ್ಲಿ ಹೇಳ್ಬೋದು.
ಸಚಿವ ಸಂಪುಟ ಏನಾದರೂ ವಿಸ್ತರಣೆ ಆಗ್ಬೋದಾ ಸರ್?
ಪುನರುಚ್ಚಾರ
ನಮ್ಮ ಕೈಯಲ್ಲಿ ಇಲ್ಲದಕ್ಕೆ ಕೇಳಿ ನಾವೇನು ಹೇಳೋದು ಹೇಳ್ರಿ. ಅದು ಮಾಡಬೇಕಾದವ್ರು ಅವ್ರು, ನಾವಲ್ಲ. ನಿನ್ನೂ ಹೇಳಿದ್ದೀವಿ, ಮೊನ್ನೆ ಹೇಳಿದ್ದೀವಿ.
ಸರ್
ಸರ್, ಈಗ ಅಧಿವೇಶನ
ನೀವು
ಆ ರೀತಿ ಏನಾದರೂ ಚರ್ಚೆ
ಅಧಿವೇಶನ ಸಿದ್ಧತೆ ಹೇಗಿದೆ ಸರ್? ಅಧಿವೇಶನ ಸಿದ್ಧತೆ ಹೇಗಿದೆ ಸರ್?
ಅಂದ್ರೆ ರಾಹುಲ್ ಗಾಂಧಿ ಅವರು ಸಚಿವ ಸಂಪುಟ ವಿಸ್ತರಣೆ ಮಾಡೋದಕ್ಕೆ ಸಿಗ್ನಲ್ ಕೊಟ್ಟಿದ್ದಾರೆ ಅನ್ನುವಂಥದ್ದು
ಮಾಡ್ತಾಯಿದ್ರಲ್ಲ, ನಾವು ಮಾಧ್ಯಮದಲ್ಲಿ ನೋಡಿದ್ವಿ ಅಷ್ಟೇ. ನಿನ್ನೆ CM ಅವ್ರು ಅದಕ್ಕೆ ಹೇಳ್ಬೇಕು ಬಂದು ಬೆಂಗಳೂರಲ್ಲಿ ಅಥವಾ ಡೆಲ್ಲಿಯಲ್ಲಿ ಹೇಳಿದರೆ ಅದಕ್ಕೊಂದು ಫುಲ್ ಸ್ಟಾಪ್ ಆಗುತ್ತೆ, ಇಲ್ಲಾಂದ್ರೆ ಹೂವಾಪೋ ಅಷ್ಟೇ.
ಅಲ್ಲ, ನೀವು ಅಂತ
ಸರ್, ಈಗ ಚಳಿಗಾಲದ ಅಧಿವೇಶನದ ಬಗ್ಗೆ.
ಸರ್.
ಹೇಳಿ.
ತಾವು ಪದೇ ಪದೇ ಆಗಿ ಹೇಳ್ತಾ ಇದ್ರಿ ಸರ್, ನಾಯಕತ್ವದ ಏನು ಗೊಂದಲ ಇದೆ ಅದ್ರ ಬಗ್ಗೆ ಹೈಕಮಾಂಡ್ ಸ್ಪಷ್ಟನೆ ಕೊಡ್ಬೇಕಂತ ಹೇಳಿ. ಈ ವಿಚಾರವಾಗಿ ಅಂದ್ರೆ ಪದೇ ಪದೇ ಆಗಿ CM ಬದಲಾವಣೆ ಆಗುತ್ತೆ, ನಾಯಕತ್ವ ಬದಲಾವಣೆ ಆಗುತ್ತೆ ಅನ್ನೋ ಚರ್ಚೆಗಳು ಪದೇ ಪದೇ ಆಗ್ತಾ ಇದೆ. ತಾವೇನ್ ಹೇಳ್ತೀರಿ ಸರ್
ಅದನ್ನೆಲ್ಲ ಅವರೇ ವರಿಷ್ಠರು ಗಮನಿಸ್ತಾರೆ, ವರಿಷ್ಠರು ಅದನ್ನು ಗಮನಿಸ್ತಿದ್ದಾರೆ. ಸೊ ಅದಕ್ಕೆ ಯಾವಾಗ ಹೇಳ್ಬೇಕು ಅನ್ನೋದು ಅವ್ರು ತೀರ್ಮಾನ ಮಾಡಬೇಕು. ವೇಟ್ ಮಾಡೋಣ.
ಇದು ಅಧಿವೇಶನ ಬಗ್ಗೆ?
ಎರಡು ಅಧಿವೇಶನ ಅಂತ ಈಗ ಪ್ರತಿ ವರ್ಷದಂತೆ ಪೂರ್ಣ ತಯಾರಿ ಮಾಡ್ತಾ ಇದ್ದೀವಿ. ಸೊ ಅದರಲ್ಲಿ ಏನಂಥದ್ದು ಏನು ಭಾಳ ವಿಶೇಷ ಇಲ್ಲ, ಯಾಕಂದ್ರೆ ಮಾಡ್ತಾನೆ ಇರ್ತಾರೆ, ಅದನ್ನೇ ರಿಪೀಟ್ ಮಾಡೋದಿರ್ತದೆ ಅಷ್ಟೇ. ಕಾನೂನು ಸುವ್ಯವಸ್ಥೆ, ಬಂದವರಿಗೆ ವಸತಿ ಎಲ್ಲ ಮಾಡಲಿಕ್ಕೆ ಜಿಲ್ಲಾಡಳಿತ ಪ್ರತಿ ವರ್ಷ ಮಾಡ್ತಾರೆ, ಈ ಸಲ ಕೂಡ ಮಾಡ್ತಾರೆ.
ಕಿತ್ತೂರು ಕರ್ನಾಟಕದ ಏನಾದ್ರು
ಪ್ರತ್ಯೇಕ ಉತ್ತರ ಕರ್ನಾಟಕ ಹೋರಾಟ
ಕಿತ್ತೂರು ಕರ್ನಾಟಕ ಏನಾದ್ರು?
ರೈತರ ಹೋರಾಟ ಈ ಬಾರಿ ಜಾಸ್ತಿ ಆಗುವ ಲಕ್ಷಣಗಳಿದಾವೆ.
ಆಗ್ಬೋದಲ್ಲ, ಅವ್ರವ್ರ ಸಂಬಂಧಪಟ್ಟ ವಿಚಾರ ಇದ್ದರೆ ಪ್ರತಿಭಟನೆ ಮಾಡ್ತಾರೆ. ಕಬ್ಬಿನ ಬೆಲೆ ಒಂದು ಪರಿಹಾರ ಆಯಿತು, ಇನ್ನೊಬ್ಬ 2-3 ಬೆಲೆ ಭಾಳಷ್ಟು ಕಡಿಮೆ ಇದೆ. ಗೋವಿನ ಜೋಳ, ಸೋಯಾಬೀನು, ಬೇರೆ ಬೇರೆ.
ಸರ್, ಈವರೆಗೂ
ಸರ್, ಏಕೀಕರಣ ಆದಾಗಿಂದ ಕೂಡ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆ. ಹಾಗಾಗಿ ಉತ್ತರ ಕರ್ನಾಟಕವನ್ನು ಪ್ರತ್ಯೇಕ ರಾಜ್ಯವನ್ನಾಗಿ ಮಾಡಬೇಕು, ನಂದು ಅದಕ್ಕೆ ಸಹಮತ ಇದೆ ಅನ್ನೋ ನಿಟ್ಟಿನಲ್ಲಿ ಕಾಗೆ ಅವರು ಪತ್ರ ಬರೆದಿದ್ದಾರೆ ಸರ್ ಸಿಎಂ ಅವರಿಗೆ,
ಹಾಗೆ.
ಆಯ್ತು, ಅದು ಅವ್ರ ವೈಯಕ್ತಿಕ ವಿಚಾರ.
ರಾಷ್ಟ್ರಪತಿ.
ಈಗೆಲ್ಲ ಎಲ್ಲರೂ ಹೇಳ್ಯಾರ, ಅದು ಅವರ ವೈಯಕ್ತಿಕ ವಿಚಾರ ಅಷ್ಟೇ, ಪಕ್ಷದಲ್ಲ ಅಥವಾ ಓವರಾಲ್ ಅಲ್ಲ, ಅವ್ರ ವೈಯಕ್ತಿಕ ವಿಚಾರ ಅಷ್ಟೇ.
ಅದು ಕಲ್ಯಾಣ ಕರ್ನಾಟಕ ಸಿಕ್ಕಂಥ ಸೌಲಭ್ಯಗಳು.
ಅಲ್ಲ ಸರ್, ಈಗ ಬೆಳಗಾವಿ ಜಿಲ್ಲೆ ಹೊಡಿಬೇಕಂತೇಳಿ ಭಾಳ ವರ್ಷಗಳಿಂದ ಹೋರಾಟ ಇದೆ. ಬೆಳಗಾವಿ ಜಿಲ್ಲಾಕ್ಕೆ ಹೊಡ್ಯಕ್ಕೆ ಆಗ್ತಾ ಇಲ್ಲ, ಇನ್ನು ರಾಜ್ಯ ಹೊಡ್ಯಕ್ಕೆ ಹೊರಟಿದ್ದಾರೆ ಅಂತ ಶಾಸಕರು ಜನ ಮಾತಾಡ್ತಾರೆ.
ಅದೇ ಅದು ಅವ್ರ ವೈಯಕ್ತಿಕವಾದಂಥ ವಿಚಾರ ಅಷ್ಟೇ.
ಶಾಸಕರು ಸರಿಯಾಗಿದ್ರೆ.